ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ ಜಾಗೃತಿ ಟೆಕ್ ಕನ್ನಡ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, Kotak Mahindra bank A T M pin ಯಾವ ಥರ ಜನ್ರೇಟ್ ಮಾಡೋದು, ಅದು ಕೂಡ ಆನ್ಲೈನಲ್ಲಿ ನಿಮ್ಮ ಫೋನಲ್ಲಾಗಿರ್ಬೋದು ಇಲ್ಲ ನಿಮ್ಮ ಸಿಸ್ಟಮಲ್ಲಾಗಿರ್ಬೋದು ಯಾವ ಥರ ಜನ್ರೇಟ್ ಮಾಡೋದು ಅನ್ನೋದನ್ನು ನೋಡೋಣ. ಸೊ ಮೊದಲಿಗೆ Kotak Mahindra bank pin generation ಅಂತೇಳಿ ಸರ್ಚ್ ಮಾಡಬೇಕು ಗೂಗಲಲ್ಲಿ. Kotak Mahindra bank A T M pin generation ಅಂತ ಟೈಪ್ ಮಾಡಿಕೊಂಡು ನೀವು ಸರ್ಚ್ ಕೊಟ್ಟರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅದರಲ್ಲಿ ಫಸ್ಟ್ ಒನ್ ಇದೆ ನೋಡಿ, generate PIN or debit credit gift ಅಂತೇಳಿ, ಅದನ್ನು ಕ್ಲಿಕ್ ಮಾಡ್ಕೋಬೇಕು.
ಈ ಥರ ಒಂದು ಬ್ಯಾಂಕ್ದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅದರಲ್ಲಿ ನೀವು ನೋಡ್ಬೋದು, please enter the following details to change the PIN ಅಂತೇಳಿ ಇದೆ. ಅದರಲ್ಲಿ ಮೂರು ವೆರೈಟಿ ಕಾರ್ಡ್ಗಳು ಕೊಟ್ಟಿದ್ದಾರೆ. ಅದರಲ್ಲಿ ಸೆಲೆಕ್ಟ್ ಎ ಕಾರ್ಡ್ ಟೈಪ್ ಅಂತೇಳಿ ಬಂದಿದೆ. ಅದರಲ್ಲಿ ಫಸ್ಟ್ ಒನ್ ಡೆಬಿಟ್ ಕಾರ್ಡ್ ಅಂತೇಳಿದೆ ನೋಡಿ, ಅದನ್ನು ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇದು ನಾನು ಹೇಳ್ತಿರೋದು ಜಸ್ಟ್ ನಿಮಗೆ ಡೆಬಿಟ್ ಕಾರ್ಡ್ ಮಾತ್ರ, ಅಂದರೆ ಎ ಟಿ ಎಮ್ ಕಾರ್ಡ್ದು. ಅದರ ಕೆಳಗಡೆ ಮತ್ತೆ ಮೂರು ಟೈಪ್ ಕಾರ್ಡ್ಗಳು ಬರುತ್ತೆ. ಅದರಲ್ಲಿ ಫಸ್ಟ್ ಒನ್ ನೀವು ಕ್ಲಿಕ್ ಮಾಡ್ಕೋಬೇಕು, ವೀಸಾ ರೂಪೇ ಕಾರ್ಡ್ ಅಂತೇಳಿ ಮಾಡಿಕೊಟ್ರೆ ಇಲ್ಲಿ please enter the following details ಅಂತೇಳಿ ಬರುತ್ತೆ. ಅದರಲ್ಲಿ ನಿಮ್ಮ ಕಾರ್ಡ್ ನಂಬರ್, ಅಂದರೆ ಆಲ್ರೆಡಿ ಬ್ಯಾಂಕವ್ರು ನಿಮಗೆ ಕಾರ್ಡನ್ನ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಆ ಕಾರ್ಡ್ ಮೇಲ್ಗಡೆ ಹದಿನಾರು ನಂಬರ್ ಇರುತ್ತೆ. ಅದು ಯಾವ ಥರ ಇರುತ್ತೆ ಅಂತ ನಿಮಗೆ ಇಲ್ಲಿ ಆ ಸೈಡಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಆ ಹದಿನಾರು ನಂಬರ್ನ ಇಲ್ಲಿ ನೀವು ಹಾಕೋಬೇಕು, ನಾಲ್ಕು ನಾಲ್ಕು ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಂಡು, ಮತ್ತು ಎಕ್ಸ್ಪೈರ್ ಮಂತ್ ಆ್ಯಂಡ್ ಇಯರ್ನ ಹಾಕೋಬೇಕು. ಅದು ಕೂಡ ನಿಮ್ಮ ಕಾರ್ಡ್ ಮೇಲೆ ಕೊಟ್ಟಿರ್ತಾನೆ. Sorry, next C V V number, ಅದು ಕೂಡ ಕಾರ್ಡ್ ಹಿಂದ್ಗಡೆ ಇರುತ್ತೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸೈಡಲ್ಲಿ. ಅದನ್ನು ನೀವು ಎಂಟ್ರಿ ಮಾಡಿಕೊಂಡು ನೆಕ್ಸ್ಟ್ ನೀವು ಇಲ್ಲಿ ನಿಮ್ಮ ಪಿನ್ನನ್ನು ನೀವು ಜನ್ರೇಟ್ ಮಾಡಬೇಕಾಗುತ್ತೆ. ಕೆಲವೊಂದು ಬ್ಯಾಂಕ್ಗಳಿಗೆ ಫೋರ್ ನಂಬರ್ ಡಿಜಿಟ್ ಇರುತ್ತೆ, ಅಂದರೆ ಫೋರ್ ಡಿಜಿಟ್ ಪಿನ್ ಇರುತ್ತೆ. ಕೆಲವೊಂದು ಬ್ಯಾಂಕ್ಗಳಿಗೆ ಸಿಕ್ಸ್ ಡಿಜಿಟ್ ಇರುತ್ತೆ. ಸೊ ಕೋಟಕ್ ಮಹೀಂದ್ರ ಬ್ಯಾಂಕ್ ಏನಿದೆ ಸಿಕ್ಸ್ ಡಿಜಿಟ್ ಇದೆ. ನೀವು ಆರು ನಂಬರ್ಗಳನ್ನ ಎ ಟಿ ಎಮ್ ಪಿನ್ನನ್ನು ನೀವು ಇಲ್ಲಿ ಜನ್ರೇಟ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಪಿನ್ನ ಎಂಟ್ರಿ ಮಾಡಿ ನೆಕ್ಸ್ಟು ಇಲ್ಲಿ ಒಂದು ಕೆಳಗಡೆ ಕ್ಯಾಪ್ಚಾ ಕೋಡ್ ಕೊಟ್ಟಿರ್ತಾನೆ, ಕ್ಯಾಪ್ಚಾ ಕೋಡ್ನ ನೀವು ಹಾಕೋಬೇಕು. ನೀವು ಎರಡೂ ಜಾಗದಲ್ಲೂ ಕೂಡ ಕರೆಕ್ಟಾಗಿ ಪಿನ್ನ ಎಂಟ್ರಿ ಮಾಡ್ಕೊಳ್ರಿ. ಒಂದು ಕಡೆ ಕರೆಕ್ಟ್ ಮಾಡಿ ಇನ್ನೊಂದು ಕಡೆ ರಾಂಗ್ ಮಾಡಿದ್ರೆ ಅದು ತೊಗೊಳ್ಳೋದಿಲ್ಲ. ನೆಕ್ಸ್ಟ್ ನೀವು ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ರಿಜಿಸ್ಟರ್ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಹೋಗಿರುತ್ತೆ. ಅಂದರೆ ನೀವು ಬ್ಯಾಂಕಲ್ಲಿ ನೀವು ಯಾವ ಫೋನ್ ನಂಬರ್ ಕೊಟ್ಟಿರ್ತೀರ ಅಕೌಂಟ್ ಮಾಡಬೇಕಾದ್ರೆ ಆ ಆ ನಂಬರ್ಗೆ ಒಂದು ಒ ಟಿ ಪಿ ಹೋಗಿರುತ್ತೆ. ಸೊ ಒ ಟಿ ಪಿನ ಎಂಟ್ರಿ ಮಾಡ್ಕೋಬೇಕಿಲ್ಲಿ. ತುಂಬ ಈಸಿ ಇದೆ, ಎಲ್ಲನೂ ಕೂಡ ನಿಮಗೆ ನಾನು ಲೈವಾಗಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ರೆ
ನೀವು ಸಬ್ಮಿಟ್ ಕೊಟ್ಟ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ನೋಡ್ಬೋದು, "You have successfully changed the PIN for" ಅಂತ ಹೇಳ್ಬಿಟ್ಟು ನಿಮ್ಮ A T M card number ಇರುತ್ತೆ, ಹಾಗೆ ಡೇಟ್ ಮತ್ತು ಇಸ್ವಿ ಇರುತ್ತೆ, ಆ ಟೈಮ್ ಕೂಡ ಅಪ್ಡೇಟ್ ಆಗಿರುತ್ತೆ. ಹಾಗೆ ಒಂದು ಕನ್ಫರ್ಮೇಷನ್ ಮೆಸೇಜ್ ಆಗಿ ನಿಮ್ಮ ರಿಜಿಸ್ಟರ್ಡ್ ಫೋನ್ ನಂಬರ್ಗೆ ಒಂದು ಮೆಸೇಜ್ ಕೂಡ ಬಂದಿರುತ್ತೆ. ಹಾಗೆ ನೀವು ಅಕೌಂಟ್ ಓಪನ್ ಮಾಡಬೇಕಾದ್ರೆ ಆ ಇಮೇಲ್ I ಡಿನ ಏನಾದರೂ ಅಪ್ಡೇಟ್ ಮಾಡಿದರೆ ಆ ಇಮೇಲ್ I ಡಿಗೂ ಕೂಡ ಒಂದು ಮೇಲ್ ಬಂದಿರುತ್ತೆ. ನೀವು ಬೇಕಾದ್ರೆ ಕನ್ಫರ್ಮೇಷನ್ ತೊಗೋಬೋದು ಆ ಮೇಲ್ I D check ಮಾಡಿಕೊಂಡು. ಹಾಗೆ ನಿಮ್ಮ ನಿಮ್ಮ ಫೋನ್ ನಂಬರ್ಗೂ ಕೂಡ ಒಂದು ಮೆಸೇಜ್ ಬಂದಿರುತ್ತೆ. ಇಷ್ಟೇ. ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಬೆಲ್ಲೈಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.